ಇದು pancreas ಕ್ಯಾನ್ಸರ್ ಅಂತ ಗೊತ್ತಾಯಿತು. ಅಂದರೆ ಅವಳದ್ದು ಕಷ್ಟ ನೋಡಲಿಕ್ಕೆ ಆಗುದಿಲ್ಲ, ನಮಗೆ ಜಾಸ್ತಿ ಹೇಳುದಿಲ್ಲ ಅವಳು. ಕೆಲವು ಸಲ ಊಟ ಸ್ವಲ್ಪ ಕಡಿಮೆ ಆಗ್ತದೆ. ನಮಗೆ ಪುನರ್ಜನದಿಂದ ನಮಗೆ ಗೊತ್ತಿತ್ತು, ಆಯುರ್ವೇದನಲ್ಲಿ ನೋಡುವುದು. ನಮಸ್ತೆ, ನಂದು ಹೆಸರು ರೊನಾಲ್ಡ್ ರೊಡ್ರಿಗಸ್. ನಾನು ಮಂಗಳೂರು ಬಂಟ್ವಾಳದಿಂದ. ಪೇಷಂಟ್ ನನ್ನ ಮಿಸಸ್, ಅವ್ರದ್ದು ಹೆಸರು ಹೆಲನ್ ಡೇಸಾ, ವಯಸ್ಸು ಅರವತ್ನಾಲ್ಕು. ನಮಗೆ ಅಷ್ಟು ಗೊತ್ತಾಯಿತು ಅವಳದು ಈ ಫೆಬ್ರವರಿಯಲ್ಲಿ ಗೊತ್ತಾಯಿತು ಅವಳದು ವೇಟ್ ಕಡಿಮೆ ಕಡಿಮೆ ಆಗಿ ಬಂತು. ಇವಳು ಹೀಗೆ ಏನು ವೇಟ್ ಕಡಿಮೆ ಬರ್ತದಂತೆ ಗೊತ್ತಾಗಿ ನಾವು ಮಂಗಳೂರಿನಲ್ಲಿ ಇನ್ನೊಂದು ಡಾಕ್ಟ್ರಿಗೆ ಫೋನ್ ಮಾಡಿದೆ. ಅವರು ಕರಲಿಕ್ಕೆ ಕರತಂದು ಹೇಳಿ ಹೇಳಿದರು. ಅಲ್ಲಿ ಅವರು ಹೇಳಿದರು ಸ್ಕ್ಯಾನ್ ಮಾಡಿ ನೋಡೋಣ ಅಂತ. ಸ್ಕ್ಯಾನ್ ಮಾಡಿ ನೋಡುವ ಹೇಳುವ ಹೇಳ್ತೇನೆ ಸ್ವಲ್ಪ ಒಂದೊಂದು ಗಂಟಿನಾಗೆ ಉಂಟು ಅಂತ ಹೇಳಿದರು. ಗಂಟನ್ನು ಅಂತ ಹೇಳಿದ್ರು. ಮತ್ತೆ ಪುನಃ ಸಿಟಿ ಸ್ಕ್ಯಾನ್ ಆಯಿತು. ಸಿಟಿ ಸ್ಕ್ಯಾನ್ನಲ್ಲಿ ಈ ಸಹ ಸರಿಯ ಅವ್ರದ್ದು ಸಿಗಲಿಲ್ಲ. ಪುನಃ ಒಂದು ಹಾಸ್ಪಿಟಲ್ಗೆ ಕಳಿಸಿದ್ರು. ಅಲ್ಲಿ ಅವ್ರದ್ದು ಪೆಟ್ ಸ್ಕ್ಯಾನ್ ಆಯಿತು. ಪೆಟ್ ಸ್ಕ್ಯಾನ್ನಲ್ಲಿ ಗೊತ್ತಾಯಿತು ಇದು pancreas ಕ್ಯಾನ್ಸರ್ ಅಂತ ಗೊತ್ತಾಯಿತು. ಮತ್ತೆ ಅಲ್ಲಿಂದ ಸರಿಯಾಗಿ ಇನ್ನೊಂದು ಹಾಸ್ಪಿಟಲ್ ಕಳಿಸಿದ್ವಿ. ಅಲ್ಲಿ ಬಯೋಸಿ ಬಯೋಪ್ಸಿ ಮಾಡಿಸಿದ್ರು. ಬಯೋಪ್ಸಿ ಮಾಡಿಸಿ ಅದು ಹೈದರಾಬಾದಿಗೆ ಕಳಿಸಿದ್ರು ಅದು ಟೆಸ್ಟ್ಗೆ. ಅಲ್ಲಿ ಈ ಸರಿಯಾಗಿ ಗೊತ್ತಾಯಿತು ಅದು ಉಂಟು ಅಂತ. ಮತ್ತೆ ನಮಗೆ ಎಮ್ ಐ ಡಾಕ್ಟರ್ನವರು ಹೇಳಿದರು ಕಂಕ ಅದು ಅವರಿಗೆ ಒಂದು ಹದಿನೆರಡು ಕಿಮೋ ಆಗಬೇಕಂತ. ಅದು ಆದ ಕೂಡಲೇ ಅವರದ್ದು ಇನ್ನೂ ಅದು ಸಾಕಾಗುದಿಲ್ಲ, ಮೂವತ್ತು ರೇಡಿಯೇಷನ್ ಆಗಬೇಕಂತ. ಹಾಗೆ ಕಿಮೋ ರೇಡಿಯೇಷನ್ ಆದ ಮೇಲೆ ಅವರು ಕಿಮೋ ಟ್ಯಾಬ್ಲೆಟ್ ಸ್ಟಾರ್ಟ್ ಮಾಡಿಸಿದರು. ಮಾಡಿದ ಆದ ಮೇಲೆ ಮೂರು ತಿಂಗಳಿಗೊಮ್ಮೆ ಅವಳಿಗೆ ಸ್ಕ್ಯಾನ್ ಮಾಡಿಸಿದರು. ಮೂರು ಆರು ತಿಂಗಳು ಎರಡು ಸಲ ಸ್ಕ್ಯಾನ್ನಲ್ಲಿ ಅವಳಿಗೆ ಇದ್ದಾಗಿತ್ತು one point six M M ಅದು ಇತ್ತು. ನಾವು ಎನಿಸಿದೆವು ಗುಣ ಆಗ್ತಾ ಬರ್ತದಂತ ಎನಿಸ್ತೆ. ಅದೇ ಬರುವಾಗ ಪುನಃ ಒಂಬತ್ತು ತಿಂಗಳಲ್ಲಿ ಮೂರು ಮೂರು ಒಂಬತ್ತು ತಿಂಗಳಲ್ಲಿ ಮಾಡುವಾಗ ಅವರು ಹೇಳಿದರು ಪುನಃ ಅಲ್ಪ ಸ್ವಲ್ಪ ಬಾತಿದಾಗೆ ಆಗಿದೆ, ಪುನಃ ಅವಳಿಗೆ ಕಿಮೋ ಕೊಡ್ಬೇಕಂತ. ಹಾಗೆ ಇವಳು ನನಗೆ ಕಿಮೋ ಒಂದು ಬೇಡ, ನನಗೆ ಸಹಿಸಲಿಕ್ಕೆ ಆಗುದಿಲ್ಲ, ಬೇಡವೇ ಬೇಡ. ಮತ್ತೆ ನನಗೆ ನನ್ನ ಮನಸ್ಸಿನಲ್ಲಿ ಆಯಿತು ಇನ್ನು ಬೇಡ, ಇದು ಇಷ್ಟು ಮಾಡಿಸ ಮಾಡಿಸಿ ಸಹ ಜಾಸ್ತಿ ಆಯಿತು, ಹೌದು ಇನ್ನು ಯಾಕೆ ಇದು ಅಂತ ಆಯುರ್ವೇದನಲ್ಲಿ ನೋಡುವುದು ಅಂತ. ನಮಗೆ ಪುನರ್ಜನದಿಂದ ನಮಗೆ ಗೊತ್ತಿತ್ತು, ಆದರೆ ನಮ್ಮದು ಸ್ವಲ್ಪ ಇದು ಜಾಸ್ತಿ ಆಯಿತು, ಬೇಡ. ಯಾಕಂದರೆ ಈ ಒಂದು ವರ್ಷದ ಮೊದಲೇ ಕಿಮೋ ಟೆಸ್ಟ್ ಮಾಡುವ ಮೊದಲೇ ಇದು ಪುನರ್ ಆಯುರ್ವೇದಿಕ್ ಮಾಡ್ತಿದ್ರೆ ಇನ್ನೂ ಸಹ ಇವ್ರದ್ದು ಇಂಪ್ರೂವ್ಮೆಂಟ್ ಆಗ್ತಿತ್ತ ಏನೋ ಅಂತ ಈಗ ಭಾರಿ ಬೇಜಾರಾಗ್ತದೆ ನಮಗೆ. ಆಗ್ತಿತ್ತು ಇದು ಪುನರ್ಜನ್ಮ ಮಾತು ಅಂದರೆ. ಮತ್ತೆ ನಮಗೆ ಇದರದ್ದು ವಿಷಯ ಕಂಪ್ಲೀಟ್ ಗೊತ್ತಾಗ್ಬೇಕಂತ ಒಬ್ಬರಿಗೆ ಬ್ಯಾಂಗ್ಳೂರಿನಲ್ಲಿ ನಮ್ಮೊಂದು ಫಾದರ್ ಇದ್ದಾರೆ, ಅವರ ಹತ್ರ ಹೇಳಿದೆ ಎಲ್ಲಿ ಅಂತ, ನಮಗೆ ಅಲ್ಲಿ ಹೋಗಬೇಕು, ನಮಗೆ ಒಂದು ಕಾಂಟ್ಯಾಕ್ಟ್ ಮಾಡಿಸಬಹುದು ಅಂತ ಕೇಳುವಾಗ ಅವರದ್ದು ನಮ್ಮ ಚರ್ಚಿನಲ್ಲಿ ಒಂದು ಮ- ಒಬ್ಬರದ್ದು ಇವರದ್ದು ಈಗ ಮಾತನಾಡಿದವರಲ್ಲ, ಅವ್ರದ್ದು ಅಪ್ಪನಿಗೆ ಹತ್ರ ಕೇಳಿ ಅಂತ ಹೇಳ್ತೇವೆ. ಹಾಗೆ ಅಪ್ಪನ ಕೇಳುವಾಗ ನನಗೆ ಅಲ್ಲಿ ಮದ್ದು ಮದ್ದು ನನಗೆ ಗುಣ ಆಗಿದೆ, ಅದರಲ್ಲಿ ನಿಮ್ಗೆ ಆಗ್ಬಹುದು, ನನ್ನ ಮಗನ ಹತ್ರ ಮಾತನಾಡಿ ಅಂದ್ರೆ ಅದು ಮಗ ಅವ ನನಗೆ ಕರ್ತಂತದ್ದು. ಹಾಗೆ ಅವರ ಮುಖಾಂತರ ಈಗ ಅವರು ಯಾರು ನನ್ನ ಸಂಬಂಧ ಅಲ್ಲ, ಇಬ್ಬರು ಸಹ ನಮಗೆ ಒಂದು ಫ್ರೆಂಡ್ಶಿಪ್ನಲ್ಲಿ ಹಾಗೆ ಹಾಗೆ ಅವ್ರದ್ದು ಕೆಲಸ ಬಿಟ್ಟು ನಮಗೆ ಇಲ್ಲಿ ಕರೆ ತಂದಿದ್ದಾರೆ. ಇಲ್ಲಿ ಈಗ ನನಗೆ ದ- ಭರವಸೆ ಉಂಟು ಇದರ ಗುಣ ಆಗ್ಬಹುದು ಅಂತ. ಪುನರ್ಜನ್ನಲ್ಲಿ ಮೊಬೈಲ್ನ ಸಹ ತುಂಬ ಬರ್ತದೆ, ನಾನು ವಾಟ್ಸಪ್ನ ಸರ್ಚ್ ಮಾಡಿ ನೋಡುವುದು. ಮತ್ತೆ ನನ್ನ ಭಾವ ಸಹ ಹೇಳಿದೆ, ಅವಳ ತ- ತಮ್ಮ ಹೇಳಿದ್ರು ಅಲ್ಲಿ ಇದು ಆಗ್ಬೋದು, ಮೊದಲೇ ಬರ್ಬೇಕಿತ್ತು, ಸೊ ದೇವರು ಬಿಡ್ಲಿ ಕೈ ಬಿಡ್ಲಿಕ್ಕಿಲ್ಲ ಮಾಡಿ ಅಂತ ಹೇಳಿದ್ರು ಅವರು. ಮತ್ತೆ ನಮಗೆ ಹಣ ಖರ್ಚಾದರೂ ತೊಂದರೆ ಇಲ್ಲ, ನಮಗೆ ರೋಗ ಗುಣ ಆಗ್ಬೇಕು. ಅಂದ್ರೆ ಅವಳದ್ದು ಕಷ್ಟ ನೋಡಲಿಕ್ಕೆ ಆಗುದಿಲ್ಲ, ನಮಗೆ ಜಾಸ್ತಿ ಹೇಳುದಿಲ್ಲ, ಅವಳು ಸಹಿಸ್ತಾಳೆ, ಅದು ನಮ್- ನಮ್ಗೆ ಗೊತ್ತಾಗ್ತದೆ. ಅದು ಪೇಷಂಟ್ ಈಗ ಅವಳಿಗೆ ಇದು ಜಾಸ್ತಿ, ಅದನ್ನ ಎಂತ ಹೇಳ್ತಾರೆ, ಇಮ್ಯುನಿಟಿ ಅಂತ, ಧೈರ್ಯ ಜಾಸ್ತಿ ಅವಳಿಗೆ, ಹೆದರುವುದಿಲ್ಲ ರೋಗ ಬಂದವರು. ಕೆಲವರು ರೋಗದಲ್ಲಿ ಹೆಸರು ತೆಗೆದು ನರ್ವಸ್ ಆಗಿ ಇದು ಆಗ್ತಾರೆ, ವೀಕ್ನೆಸ್ ಆಗ್ತಾರೆ. ಧೈರ್ಯ ಜಾಸ್ತಿ ಇವಳಿಗೆ. ಆ, ಮತ್ತೆ ನಿದ್ದೆ ಬೀಳುದಿಲ್ಲ ಅಂತ ಇವಳಿಗೆ ಫಸ್ಟ್ ತಿಳಿದ ಕೂಡಲೇ ಒಂದು ವರ್ಷದ ಮೊದಲೇ ಗೊತ್ತಿದ್ದರೂ ಅವಳಿಗೆ ಒಳ್ಳೆ, ಅವಳದು ತಂಗಿ ಹೇಳುದು ಒಳ್ಳೆ ಮಲ ನಿದ್ದೆ ತೆಗೀತಾಳೆ, ಒಳ್ಳೆದು ಇದ್ದಾಳೆ ಅಂತ. ಇವ್ರದ್ದು ಇದು ಇಮ್ಯುನಿಟಿಯಿಂದ ಧೈರ್ಯದಿಂದಲೇ ಇವಳು ಗುಣ ಆಗಿ ಬರ್ತಾಳೆ ಅಂತ. ಆ, ಊಟ ಆ, ಕೆಲವು ಸಲ ಊಟ ಸ್ವಲ್ಪ ಕಡಿಮೆ ಆಗ್ತದೆ, ವಾಕರಿಕೆ ಬರ್ತದೆ. ಕೆಲವು ಸಲ ಉಂಟು ಮಾ ರಾತ್ರಿ ಊಟ ಮಾಡುದಿಲ್ಲ, ರಾಗಿ ರಾಗಿ ಹಿಟ್ಟು ಮ- ಬೇಯಿಸಿ ಮತ್ತೆ ಓಟ್ಸ್ ಎಲ್ಲ ತೆಗೆದುಕೊಳ್ಳುವುದು. ಸ್ವಲ್ಪ ಹಸಿವೆ ಈ ಸಲ ಸ್ವಲ್ಪ ಕಡಿಮೆ ಆಗಿದೆ. ಇದು ಮಧ್ಯಾಹ್ನ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಅಂತ ತೆಗೆದುಕೊಳ್ಳುವುದು, ಮಧ್ಯಾಹ್ನದ ಒಂದು ಊಟ ತೆಗೆದುಕೊಳ್ಳುವುದು. ಇಲ್ಲಿಗೆ ಇಲ್ಲಿ ಪತ್ತೆ ಮಾಡ್ಬೋದು ನೋಡಿ, ಗುಣ ಆಗಿದ್ರೆ ನಮಗೆ ಪತ್ತೆ ಮಾಡಬೇಕಲ್ಲ. ಆಯ್ತು, thank you, thanks.